ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ವಿಡಿಯೋ ಮಾಡ್ದೇ ತುಂಬ ದಿನನೇ ಆಗೋಯ್ತು. ಸೊ ಹಾಗಾಗಿ ಇವತ್ತು morningbreakfast vlog ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ದಿನನೇ ಆಗೋಯ್ತು ಅಡುಗೆ ಮನೆಗೆ ಹೋಗ್ದೇನೆ. ಇವತ್ತು ತುಂಬ ಹಸಿವಾಗ್ತಾಯಿತ್ತು, ಸ್ವಲ್ಪ oniondosa ಮಾಡ್ಕೊಳ್ಳೋಣ ಅಂಥೇಳಿ ಬೆಳಗ್ಗೆ ಅಂದ್ಕೊಂಡಿದ್ದೆ. ಹಾಗೆ ಒಂದು ವಿಡಿಯೋ ಮಾಡಿ ಹಾಕೋಣ, ನಮ್ಮ ಸ್ನೇಹಿತರು ಎಲ್ಲರೂ ನೋಡ್ತಾರೆ ಖುಷಿಯಿಂದ. ತುಂಬ ಜನ ಕೇಳ್ತಾಯಿದ್ರು, ಬ್ರೋ ಕುಕ್ಕಿಂಗ್ ವ್ಲಾಗ್ಸ್ ತುಂಬ ಚೆನ್ನಾಗಿ ಮಾಡ್ತೀರಾ, ಮಾಡಿ ಬ್ರೋ ಅಂತ ಕೇಳಿದರು. ಸೊ ಹಾಗಾಗಿ ಒಂದು ಕುಕ್ಕಿಂಗ್ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಅಡುಗೆ ಮನೆಗೆ ಶಿಫ್ಟ್ ಆಗೋಣ. ಅದಕ್ಕಿಂತ ಮುಂಚೆ ನಮ್ಮ ಕ್ಯಾಮ್ರಾನ ಮೌಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಮೌಂಟ್ ಮಾಡ್ಕೋಬೇಕು. ಈಸಿ ಇದೆ ಅಂತ ಅಂದ್ಕೊಂಬಿಟ್ರಾ? ನೋಡಿ, ಈ ಥರ ಮೌಂಟ್ ಮಾಡ್ಕೊಂಡಿದ್ದೀನಿ ನಮ್ಮ ತಲೆಗೆ. ಈ ಸ್ಟ್ರಾಪ್ ಇರೋದ್ರಿಂದ ಒಳ್ಳೆ ಅನುಕೂಲ ಆಯಿತು. ಬನ್ನಿ ಇವಾಗ ಅಡುಗೆ ಮನೆಗೆ ಹೋಗೋಣ. ಇವಾಗ ತುಂಬ ಗಲೀಜಾಗಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸಮಯ ಇಲ್ಲದ ಕಾರಣದಿಂದಾಗಿ ಸ್ವಲ್ಪ ಚಿಕ್ಕದು ಮನೆ ಆಯಿತಾ, ಟೈಮ್ ಇರಲ್ಲ. ಬನ್ನಿ ಇವಾಗ ಈರುಳ್ಳಿ ಸಿಪ್ಪೆನ ಬಿಡಿಸ್ಕೊಳ್ಳೋಣ. ಮೊದಲಿಗೆ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ತೊಗೊಂಡು ಸಿಪ್ಪೆನ ಬಿಡಿಸ್ಕೊತಾ ಇದ್ದೀನಿ. ಅಡುಗೆ ಮನೆಗೆ ಬರದೆ ತುಂಬ ದಿನವೇ ಆಗೋಯ್ತು. ನಮ್ಮ ಫ್ರೆಂಡೇ ಮಾಡ್ತಾಯಿದ್ರು ಅಡುಗೆನ. ಸೊ ಹಾಗಾಗಿ ನಾವು ಅಡುಗೆ ಮನೆಗೆ ಬಂದೇ ಇಲ್ಲ. ಇವತ್ತು ಯಾಕೋ ಅಡುಗೆ ಮನೆಗೆ ಬರೋಣ, ಏನಾದ್ರು ತಿನ್ನೋಕ್ಕೆ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ನಾವು ಅಡುಗೆ ಮನೆಗೆ ಬಂದರೆ ಗೊತ್ತಲ್ಲ, ಫುಲ್ ಚಿತಾಲ್ ಪತಾಲ್. ಇವಾಗ oniondosaಗೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿನ. ನೋಡಿ, ಚಾಕು ಚೆನ್ನಾಗಿಲ್ಲ, ಆದರೂ ಪರವಾಗಿಲ್ಲ, ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಗೋಪುರದಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮೊದಲು SJ cam ಇತ್ತು, ಇವಾಗ ಪಾಪ SJ cam sale ಮಾಡಿದ್ದೀನಿ, ಬೇರೆಯವ್ರ ಕೈಯಲ್ಲಿದೆ. ಗೋಪುರ ಬಂದಮೇಲೆ ಗೋಪುರದಲ್ಲೇ ರೆಕಾರ್ಡ್ ಮಾಡ್ತಾ ಇರೋದು ಎಲ್ಲದು. ಇದು ಸ್ವಲ್ಪ ಕತ್ತಲೆ ಆದರೆ ಫೋಟೋ ಚೆನ್ನಾಗಿ ಬರಲ್ಲೋನೋ ಅಂತ ಇದೆ. ಸೆಟ್ಟಿಂಗ್ ಎಲ್ಲ ಮಾಡ್ಕೋಬೇಕು, ಇನ್ನೂ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಈ ಅಡುಗೆ ಮನೆ ಲೈಟ್ ಹಾಕೊಂಬಿಡೋಣ. ಹಾಗೆ ಇವಾಗ ಕಾಣಿಸ್ತಾ ಇದೆ ಸ್ನೇಹಿತರೆ. ಸೆಟ್ಟಿಂಗ್ ಎಲ್ಲ ಮಾಡ್ಕೊಳ್ಳೋಕೆ ಟೈಮೇ ಇಲ್ಲ ಸ್ನೇಹಿತರೆ, ಏನು ಹೇಳಿ.
ತುಂಬ ದಿನನೇ ಆಗೋಯ್ತು ವ್ಲಾಗನ್ನು ಮಾಡಿಲ್ಲ, ಯಾವುದೇ ವ್ಲಾಗು ಬಂದಿಲ್ಲ ನಮ್ಮ ಚಾನಲಲ್ಲಿ, ನೀವು ನೋಡಿರ್ಬೋದು ಅಲ್ವಾ. ಯಲ್ಲಾಪುರ ಸೈಡಿಗೆ ಹೋದಾಗ ಮಾತ್ರ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಮಾಡಿದ್ದೆ. ತುಂಬ ಜನ ಇಷ್ಟಪಟ್ಟು ನೋಡಿದ್ದೀರಿ, ಕಮೆಂಟ್ ಮಾಡಿದ್ದೀರಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ತುಂಬ ಖುಷಿ ಇದೆ. ಏನು ಮಾಡೋದು ಸ್ನೇಹಿತರೆ, ಕೆಲಸ ಹಂಗಿದೆ. ಬೈಕ್ ಬೇರೆ ಊರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಇವಾಗ ಊರಿಗೆ ಹೋಗಿ ಬೈಕು ತೊಗೊಂಬರ್ಬೇಕು ಅಂಥೇಳಿ. ಇದೊಂದು ನಡೀತಾ ಇದೆಯಲ್ಲ, ಅದೇನೋ HSRP number plate ಅದೊಂದು ಮಾಡಿಸ್ಕೊಂಡೆ. ಇವಾಗ ನಂಬರ್ ಪ್ಲೇಟ್ ಹಾಕಬೇಕು ಅಂತಂದರೆ ನಂಬರ್ ಪ್ಲೇಟ್ ನಾನು ಬೆಂಗಳೂರಿನಲ್ಲಿ ಆರ್ಡ್ರ್ ಮಾಡಿರೋದು. ಮಾರ್ಚ್ 8ಕ್ಕೆ ಡೇಟ್ ಕೊಟ್ಟಿದ್ದಾರೆ, ನೋಡಬೇಕು. ಅಷ್ಟ್ರ ಒಳಗಡೆ ಮಾರ್ಚು ಸೆಕೆಂಡ್ ವೀಕಲ್ಲಿ ಮೋಸ್ಟ್ಲಿ ಊರಿಗೆ ಹೋಗಬೇಕು ಅನ್ನೋದು ಇದೆ. ಯೋಚನೆ ಮಾಡ್ತಾಯಿದ್ದೀನಿ, ಪ್ಲ್ಯಾನಿಂಗ್ಸ್ ಮಾಡ್ತಾಯಿದ್ದೀನಿ, ನೋಡಬೇಕು. ಊರಿಗೆ ಹೋದರೆ ನಮ್ಮ ಡಿಯೋನ ಎತ್ತಾಕೊಂಬರ್ತೀನಿ. ಒಳ್ಳೊಳ್ಳೆ ಮೋಟೋ ವ್ಲಾಗ್ ಮಾಡ್ಬೋದು ಟೈಮ್ ಇದ್ದವಾಗ. ಟೈಮ್ ಇರೋಲ್ಲ, ಟೈಮ್ ಮಾಡ್ಕೊಂಡು ಮಾಡಬೇಕು. ತುಂಬ ದಿನನೇ ಆಗೋಯ್ತು ಸ್ನೇಹಿತರೆ ವ್ಲಾಗ್ ಮಾಡ್ದೇನೆ, ನನಗೆ ಬೇಜಾರಾಗ್ತಿದೆ. ತುಂಬ ಏನು ಮಾಡ್ಕೊತಾ ಇಲ್ಲ, ಒಂದೆರಡು ದೋಸೆಗೆ ಆಗೋಷ್ಟು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ. ಎರಡೇ ದೋಸೆ ಅಷ್ಟೇ, ತುಂಬ ಜಾಸ್ತಿ ತಿನ್ನೋಕ್ಕಾಗಲ್ಲ ಸ್ನೇಹಿತರೆ, ತುಂಬ ದಪ್ಪ ಇರುತ್ತಲ್ಲ, ಹೊಟ್ಟೆ ತುಂಬೋಗ್ಬಿಡುತ್ತೆ. ನನಗೆ ದೋಸೆ ಫುಲ್ಲು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರಬೇಕು. ಹೆಂಗಿರ್ಬೇಕಂದ್ರೆ ಫುಲ್ಲು ಸ್ಲಿಮ್ ಇರಬೇಕು ದೋಸೆ. ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ತೆಳ್ಳಗಿರಬೇಕು. ಸಖತ್ತಾಗುತ್ತೆ ತಿನ್ನೋಕ್ಕೆ. ನಮ್ಮ ಫ್ರೆಂಡ್ ಒಬ್ಬರಿದ್ದಾರೆ, ಆಲೂಗಡ್ಡೆ ಪಲ್ಯ ಮಾಡಿದರು. ಇವಾಗ ಅವ್ರದ್ದು ತಿಂಡಿ ಆಗಿಬಿಟ್ಟಿದೆ. ನಂಗೆ ಕೆಲಸದ ಮೇಲೆ ಹೋಗಿದ್ದೆ ಹೊರಗಡೆ, ಅವ್ರ ತಿಂಡಿ ಆಗಿಬಿಟ್ಟಿದೆ. ಇವಾಗ ನಾನೊಬ್ಬನೇ, ಹಂಗಾಗಿ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಬೇರೆ ತುಂಬ ಚಿಕ್ಕದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಇದೆಯಾ ಆನ್ ಇದೆಯಾ? ಆನ್ ಇದೆ. ಎಲ್ಲ ಅಲ್ಲಲ್ಲಲ್ಲ ಬಿದ್ದಿದೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಓಕೆ, ಖಾಲಿ ಒಲೆ ಮೇಲೆ ಇಟ್ಟಾಯಿತು, ಗ್ಯಾಸ್ ಹಚ್ಚಿದ್ದಾಯಿತು. ಇವಾಗ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಫುಲ್ಲು ಹುಳಿ ಬಂದ್ಬಿಟ್ಟಿತ್ತು ಬೆಳಗ್ಗೆ, ಸಖತ್ತ ಹುಳಿ ಬಂದಿದೆ, ನೋಡಬೇಕು ಹೆಂಗಿರುತ್ತೆ ಅಂತ. ಈರುಳ್ಳಿ ಸಿಪ್ಪೆನ ಡಸ್ಟ್ಬಿನ್ನಿಗೆ ಹಾಕ್ಬಿಡೋಣ. ನಾನು ಫಸ್ಟ್ ಟೈಮು ಅಡುಗೆ ಮನೆಯಲ್ಲಿ ಕ್ಯಾಮ್ರಾನ ನನ್ನ ಹೆಡ್ಡಿಗೆ ಮೌಂಟ್ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿರೋದು. ಹೆಂಗೆ ಬರುತ್ತೆ ಗೊತ್ತಿಲ್ಲ, ನೋಡಬೇಕು.
ಓಕೆ, ಇವಾಗ ಕಾವಲಿ ಬಿಸಿ ಆಗಬೇಕು ಸ್ವಲ್ಪ. ಇದೇನಿದೆ ಗೊತ್ತಿಲ್ಲ, ನೋಡೋಣ. ಸ್ವಲ್ಪ ಫಿಲ್ಟ್ರ್ ನೀರು ತೊಗೊಂಬರೋಣ, ಇಲ್ಲೇ ಇದೆ ಫಿಲ್ಟ್ರ್. ಸ್ನೇಹಿತರೆ, ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕಾವಲಿ ಕಾದಿದೆ ಅಂತ ನೋಡ್ಕೊಳ್ಳೋಣ. ಕ್ಲೀನಾಗಿ ತವಾ ಕಾದಿದೆ. ಇವಾಗ ಸ್ವಲ್ಪ ನೀರೆಲ್ಲ ಆರಿದ್ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಬಿಡೋಣ. ಓಕೆ ಓಕೆ, ಇವಾಗ ಎಣ್ಣೆನ ಸವರ್ಕೊಂಬಿಡೋಣ. ಈ ರೀತಿಯಾಗಿ ಕ್ಲೀನಾಗಿ ತವಾ ಫುಲ್ಲು ಈ ಥರ ಎಣ್ಣೆನ ಸವರ್ಕೋಬೇಕು. ಇದು ನೋಡಿ, ಹೊಸ ಥರ ಬ್ರಷ್ಷು, ಪ್ಲ್ಯಾಸ್ಟಿಕ್ಕು ಅಲ್ಲ, ಇದು ಯಾವ ಮೆಟೀರಿಯಲ್ನ ಮಾಡಿರೋದು ಗೊತ್ತಿಲ್ಲ, ಬಟ್ ಬಿಸಿಗೆ ಏನೂ ಆಗಲ್ಲ. ಇದು ಬ್ರಷ್ಷು ಚೆನ್ನಾಗಿದೆ, ಆರೋಗ್ಯಕ್ಕೆ ಒಳ್ಳೇದಾ ಇಲ್ವೋ ಗೊತ್ತಿಲ್ಲ, ನಮ್ಮ ಸ್ನೇಹಿತರು ತೊಗೊಂಬಂದಿದ್ದಾರೆ. ಇವಾಗ ದೋಸೆ ತವಕ್ಕೆ ಕಾವಲಿಗೆ ದೋಸೆ ಹಿಟ್ಟನ್ನು ಹೊಯ್ಕೊಳ್ಳೋಣ ಈ ರೀತಿಯಾಗಿ. ಅದಾದ ನಂತರ ಸ್ವಲ್ಪ ಈ ರೀತಿ ಮಾಡ್ಕೊಂಡಾದ ನಂತರ ಈರುಳ್ಳಿನ ತಗೊಂಡು ಕ್ಲೀನಾಗಿ ಈ ಥರ ಬಿಡಿಸಿ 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 ಸುತ್ತಲೂ ಹಾಕ್ಕೋಬೋದು ಹಿಂಗೆ ನೋಡಿ. ಈ ಥರ ಹಾಕ್ಕೊಂಡಾದ ನಂತರ ಏನು ಮಾಡ್ಬೇಕು ಗೊತ್ತಾ? ಸ್ವಲ್ಪ ಎಣ್ಣೆ ತೊಗೊಳ್ಳಿ, ಸ್ವಲ್ಪ ಇದ್ರ ಮೇಲೆ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡಾದ ನಂತರ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆ ಹಿಟ್ಟಿಗೆ ಎಲ್ಲ ಕ್ಲೀನಾಗಿ ಈರುಳ್ಳಿ ಕುತ್ಕೋಬೇಕಲ್ವ, ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿ ಆದ ನಂತರ ಮುಚ್ಚಿಟ್ಕೊಳ್ಳಿ. ಇವಾಗ ಮುಚ್ಚಳನ ತೆಗೆದು ಬಿಡೋಣ, ಸದ್ಯಕ್ಕೆ ಇಲ್ಲಿ ಇಟ್ಕೊತೀನಿ. ಇವಾಗ ರೋಸ್ಟ್ ಆಗಿದೆ ಕೆಳಗಡೆ. ಇದನ್ನು ಈ ರೀತಿ ಮಗ್ಚಿ ಹಾಕ್ಕೊಂಡು ಅದಾದ ನಂತರ ಇದ್ರ ಮೇಲೆ ಪ್ರೆಸ್ ಮಾಡ್ಬೇಕು ಹಿಂಗೆ. ಈ ಥರ ಪ್ರೆಸ್ ಮಾಡೋದ್ರಿಂದ ನಾವೇನು ದೋಸೆ ಹಿಟ್ಟಿನ ಮೇಲೆ ಈರುಳ್ಳಿಯನ್ನು ಹಾಕಿರ್ತೀವಿ, ಕ್ಲೀನಾಗಿ ಫ್ರೈ ಆಗುತ್ತೆ, ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಗಟ್ಟಿಯಾಗಿ ಒತ್ಕೊಳ್ಳೋಣ. ಅದಾದ ನಂತರ ನಮ್ಮ ಸ್ಟೈಲಲ್ಲಿ ಈ ರೀತಿ ಮಾಡ್ಕೊತೀನಿ ನಾನು. ನೋಡಿ ಹಿಂಗೆ ಹಿಂಗೆ ಬಂದಿಲ್ಲ ಅಂದ್ರೆ ಮಾಡೋಕ್ಕೋಗ್ಬೇಡಿ, ನಮ್ಗೆ ಪ್ರಾಕ್ಟೀಸ್ ಇದೆ. ಫುಲ್ ಕ್ಲೀನಾಗಿ ಎಲ್ಲ ಕಡೆನೂ ಫ್ರೈ ಆಗುತ್ತೆ.
ನೋಡಿ, ಕ್ಲೀನಾಗಿ ಫ್ರೈ ಆಗಿದೆ, ಕಾಣಿಸ್ತಾ ಇದೆಯಾ ನೋಡಿ. ಎಸ್, ಇಷ್ಟೇ ಹಿಂಗೆ. ಓಕೆ, ಇನ್ನೊಂದು ಸಲ ಕ್ಲೀನಾಗಿ ಬೇಕಾದರೆ ಪ್ರೆಸ್ ಮಾಡ್ಕೊಳ್ಳಿ. ಈರುಳ್ಳಿ ಕ್ಲೀನಾಗಿ ಫ್ರೈ ಆಗುತ್ತೆ, ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಇದಾಯಿತಾ? ಇದಾದ ನಂತರ ತೆಕ್ಕೊಂಬಿಡೋಣ. 2 ದೋಸೆ ಮಾಡ್ಕೊಂಡಿದ್ದೀನಿ ಈರುಳ್ಳಿದು. ಓಕೆ, ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಬಿಸಿ ಜಾಸ್ತಿ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ದೋಸೆ ಕ್ಲೀನಾಗಿ ಏಳುತ್ತೆ ಮೇಲೆ, ಆಯಿತಾ? ತಿರ್ಗಾ ಇನ್ನೊಂದು ಹುಟ್ಟು ಎರೆದೆ ಇದು ಸ್ವಲ್ಪ ಸ್ಲಿಮ್ಮಾಗಿ ಮಾಡ್ಕೊಂಬಿಡೋಣ. ಓಕೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇರಬೇಕಲ್ಲ, ಒಂದೇ ಥರ ತಿಂದರೆ ಬೇಜಾರು ಬರುತ್ತೆ. 2 oniondosa, ಇನ್ನೆರಡು ಪ್ಲೇನ್ ದೋಸೆ. ಹೆಂಗಿದೆ? ಓಕೆ, ಇವಾಗ ಮುಚ್ಚಳ ಮುಚ್ಕೊಳ್ಳೋಣ. ನೋಡಿ ಹೆಂಗಿದೆ, ಕಾಣಿಸ್ತಾ ಇದೆಯಾ? ಹೆಂಗಿದೆ ನೋಡಿ ದೋಸೆ. ಒಳ್ಳೆ ಪಲ್ಯ, ಜುಣುಕ ಅಂತೀವಿ ನಾವು ನಮ್ಮ ಕಡೆ. ಅದನ್ನೇನಾದ್ರು ಮಾಡ್ಕೊಂಡು ತಿಂದ್ಬಿಟ್ರೆ ಸ್ವರ್ಗ ಗುರು, ಸ್ವರ್ಗ. ಗೋಪುರದಲ್ಲೇ ನಮ್ಮ ವಾಯ್ಸ್ ರೆಕಾರ್ಡ್ ಆಗ್ತಾಯಿದೆ. ಯಾವುದೇ ತರಹದ ವೈರ್ಲೆಸ್ ಮೈಕ್ ಬಳಸಿಲ್ಲ. ಗೋಪುರ ಬೇಕಾಗಲ್ಲ ಮೋಸ್ಟ್ಲಿ. ತುಂಬ ಹತ್ತಿರದಲ್ಲಿ ಮಾತಾಡಿದ್ರೆ ಕ್ಲೀನಾಗಿ ರೆಕಾರ್ಡ್ ಮಾಡ್ಕೊಳ್ಳುತ್ತೆ ವಾಯ್ಸ್ನ. ಗೋಪುರಕ್ಕೆ ಒಂದು ವೈರ್ಲೆಸ್ ಮೈಕ್ ತೊಗೊಳೋದಿದೆ ಅಷ್ಟೇ, ಮಿಕ್ಕಿದ್ದೆಲ್ಲ ತಗೊಂಡಾಗೋಯ್ತು ಆಕ್ಸೆಸರೀಸ್ ಎಲ್ಲ. ತುಂಬ ಸ್ಲಿಮ್ಮಲ್ಲಿ ಇಟ್ಬಿಟ್ಟಿದ್ದೇನೆ. ಓಕೆ, ಹೊಟ್ಟೆ ಬೇರೆ ತಾಳ ಆಗ್ತಾಯಿದೆ. ನಿಮಗೆ ಏನು ವ್ಲಾಗ್ ಬಂದಿಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ತುಂಬ ಹಸುವಾಗ್ಬಿಟ್ಟಿದೆ ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಬರ್ತಿಲ್ವಲ್ಲ, ಅದಕ್ಕೋಸ್ಕರ ಒಂದು morningbreakfast ಒಂದು ವಿಡಿಯೋ ಮಾಡಿ ಹಾಕೋಣ ಅಂಥೇಳಿ ಈ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ದೋಸೆ ಮುಚ್ಚಳನ ತೆಗೆದು ಒಡೆ ಹಾಗೆಲ್ಲ ಆಗ್ತಾ ಇರುತ್ತೆ ಅವಾಗ ಅವಾಗ, ತಲೆ ಕೆಡ್ಸ್ಕೊಬೇಡಿ, ಇಗ್ನೋರ್. ನೋಡಿ ಕಾಣಿಸ್ತಾ ಇದೆಯಾ? ಫುಲ್ ರೆಡ್ ಆಗಿದೆ, ಸಖತ್ತಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿ. ನೋಡಿ ಎಷ್ಟು ಕ್ಲೀನಾಗಿ ಏಳುತ್ತೆ. ದೋಸೆ ಎರೆಯೋಕ್ಕಿಂತ ಮುಂಚೆ ಕಾವಲಿಕ್ಕಾದ್ಮೇಲೆ ಒಂದ್ಸಲ ನೀರು ಹಾಕ್ಕೊಂಡು ಕ್ಲೀನಾಗಿ ಎಣ್ಣೆನ ರಬ್ ಮಾಡಿಕೊಂಡು ಆಮೇಲೆ ದೋಸೆ ಹಿಟ್ಟನ್ನ ಹಾಕ್ಬಿಟ್ಟು ಕ್ಲೀನಾಗಿ ಹುಯ್ಕೊಬೇಕು. ಹುಯ್ಕೊಂಡ್ರೆ ಹಿಂಗಾಗುತ್ತೆ.
ನೋಡಿ, ನಮ್ಮ ದೋಸೆ ರೆಡಿ. ಇದೊಂದ್ಸಲ ತಿರ್ಸಿ ಹಾಕ್ಕೊಳ್ಳೋಣ. Full crispy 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 ready. ಚೆನ್ನಾಗಿ ಬಂದಿದೆ ದೋಸೆ ಎಲ್ಲ. ಸ್ನೇಹಿತರೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನನ್ನ ಅಜ್ಜನ ಮನೆ ಅಂದರೆ ಬನವಾಸಿಯಲ್ಲಿ ಚಿಕ್ಕವನಿರ್ಬೇಕಾದ್ರೆ ತುಂಬ ಅಡುಗೆಗಳನ್ನೆಲ್ಲ ಮಾಡ್ತಾಯಿದ್ನಂತೆ. ಅಂದರೆ ಸಣ್ಣ ಪುಟ್ಟ ಅನ್ನ ಮಾಡೋದು, ಒಂದು ಚಿಕ್ಕ ಬೌಲಲ್ಲಿ ಅಕ್ಕಿ ಹಾಕ್ಕೊಂಬಿಟ್ಟು ಮೇಣಬತ್ತಿ ಇಟ್ಕೊಂಬಿಟ್ಟು ಅನ್ನ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ನಂತೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಖುಷಿಯಾಗುತ್ತೆ, ನಾವು ಹಂಗೆ ಮಾಡಿದ್ದು ಅಂತ. ತುಂಬ ಕೀಟ್ಲೆಗಳು ಮಾಡ್ತಾಯಿದ್ದೆ ಮೊದಲು. ನಿಜವಾಗ್ಲೂ ಹೇಳಬೇಕು ಅಂದರೆ ಒಲೆ ಪಕ್ಕದಲ್ಲಿ ಸಿಂಕ್ ಇರಬಾರ್ದು ಆ್ಯಕ್ಚುಲಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಎತ್ಕೊಂಬಿಡೋಣ. ಸಖತ್ತಾಗಿ ಬಂತು ದೋಸೆ ಎಲ್ಲ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಈ ಥರ ಸೋರ್ಕೋಬೇಕು. ಹಿಂಗೆ ಸ್ವಲ್ಪ ಒಣಗಿದ ಮೇಲೆ ನೀವು ಹಚ್ಕೊಳ್ಳಿ. ನನಗೆ ಟೈಮ್ ಇಲ್ಲ ಇವಾಗ, ತುಂಬ ಹಸಿವಾಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗಲೇ ಹಚ್ಕೊಂಬಿಟ್ಟೆ. ನಮ್ಮ ಸ್ನೇಹಿತರು ಆಲೂಗಡ್ಡೆ ಪಲ್ಯ ಮಾಡಿ ಒಂದು ಚಿಕ್ಕದು ಡಬ್ಬಿಲಿ ಹಾಕಿಟ್ಟಿದ್ದಾರೆ. ನನಗೆ ಬರೋದು ಲೇಟ್ ಆಗುತ್ತೆ ಅಂಥೇಳಿ. ಬನ್ನಿ, ಫುಲ್ಲೆಲ್ಲ ಬಗ್ಸ್ಕೊಂಬಿಡೋಣ. ಓಕೆ, ಆಲ್ ರೈಟ್, ಇದನ್ನು ತೊಳೆಯೋದಕ್ಕೆ ಹಾಕ್ಬಿಡೋಣ. ಆಲೂಗಡ್ಡೆ ಪಲ್ಯ ರೆಡಿ. ಅದರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಳ್ಳೋಣ. ಸಖತ್ತಾಗಿದೆ ಇದು ಚಟ್ನಿ ಪುಡಿ. ಅದ್ರ ಜೊತೆಗೆ ಫ್ರಿಜ್ಜಲ್ಲಿ ಬಟರ್ ಇದೆ, ಬಟರ್ನ ಹಾಕ್ಕೊಂಬಿಡೋಣ. ಎಲ್ಲೈತೆ ಬಟರು? ಹಾಂ, ಇಲ್ಲೇ ಇದೆಯಲ್ಲ. ಫ್ರಿಜ್ಜೆಲ್ಲ ನೋಡೋಕ್ಕೋಗ್ಬಿಡಿ, ತುಂಬ ಗಲೀಜಿದೆ. ಓಕೆ, ಬಟರ್ನ ಓಪನ್ ಮಾಡುವಂಥ ಸಮಯ. ಎಲ್ಲಿದೆ ಓಪನ್ ಮಾಡೋದು? ಹಿಂಗ? ಓಕೆ, ಹಿಂಗೆ. ಉಯ್ಯು ಉಯ್ಯು, ದೋಸೆ ತೆಗಿಬೇಕಾಗಿತ್ತು, ಮರ್ತೇ ಬಿಟ್ಟಿದ್ದು ನನಗೆ. ಆ ಬಾ ಬಾ, ನೋಡಿ ಹೆಂಗಾಗಿದೆ, ಫುಲ್ ರೋಸ್ಟ್. ನೋಡಿ ಹೆಂಗೆ ಬರುತ್ತೆ ದೋಸೆ. ಆಹಾ, ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂತು ನೋಡಿ. ಇವಾಗ ಇನ್ನೊಂದು ದೋಸೆ ಇರ್ಕೊಂಬಿಡೋಣ, ಲಾಸ್ಟ್ ದೋಸೆ. ಓಕೆ, ನೀರೇನು ಬೇಡ. ಹಂಗೆ. ಆಹಾ ಹಾ ಹಾ, ಹೊಟ್ಟೆ ಬೇರೆ ತಾಳ ಹಾಕ್ತಾಯಿದೆ ಸ್ನೇಹಿತರೆ, ಏನು ಮಾಡೋದು? ಒಂದು ಕಡೆ ಆಸೆ, ಇನ್ನೊಂದು ಕಡೆ ಹಸಿವು, ಇನ್ನೊಂದು ಕಡೆ ವಿಡಿಯೋ. ಏನು ಹೇಳಿ, ಸ್ಪೂನ್ ಬೇಕಾಗಿತ್ತಲ್ಲ, ಬೇಕಾದ ಒಂದು ಸ್ಪೂನ್ ಸಿಗಲ್ಲ ಕೈಗೆ. ಇದಕ್ಕೆ ಸ್ವಲ್ಪ ಬಟರ್ ಹಾಕಿದ್ರೆ ಹೆಂಗಿರುತ್ತೆ ನೋಡೋಣಲ್ಲ. ಬಟರ್ ಹಾಕ್ತಾಯಿದ್ದೀನಿ ಇವಾಗ. ಸ್ನೇಹಿತರೆ, ಸ್ವಲ್ಪ ಬಟರನ್ನು ತೊಗೊಂಡೆ, ಬೆಣ್ಣೆನ ಹಾಕ್ಕೊತಾ ಇದ್ದೀನಿ ದೋಸೆಗೆ. ಮಾಡೋದು ನೋಡಿ ನಗ್ತಾ ಇರ್ಬೋದು ನೀವು, ಸುಮ್ಮನೆ ಮಜಕ್ಕೆ. ಚೆನ್ನಾಗಿ ತಿನ್ಬೇಕು ಸ್ನೇಹಿತರೆ, ನಾವು ದುಡಿಯೋದೇನಕ್ಕೆ ಹೇಳಿ. ಈ ಥರ ಎಲ್ಲ ಮಾಡ್ತಾ ಇರ್ತೀನಿ ಅವಾಗವಾಗ ಬೇಜಾರು ಬಂದರೆ. ಅಷ್ಟು ಇದು ಲಾಸ್ಟ್ ದೋಸೆ ನಮ್ಮದು. ಇದಕ್ಕೂ ಸ್ವಲ್ಪ ಬಟರ್ ಹಾಕಿದರೆ ಚೆನ್ನಾಗಿರೋದಲ್ವ. ಇದ್ರ ಒಳಗಡೆ ಹಾಕೋಣ ರೀ. ಇದನ್ನು ಸೈಡಿಗೆ ಹಾಕ್ಕೊಂಬಿಡ್ತೀನಿ. ಈ Onion ಸ್ವಲ್ಪ ಉಳಿತು, ಹಂಗೆ ಹಾಕ್ಕೊಂಬಿಡ್ತೀನಿ. ಓಕೆ, ಈ ಗೋಪುರದಲ್ಲಿ ವಿಡಿಯೋ ರೆಕಾರ್ಡ್ ಆಗುತ್ತಲ್ಲ, 5-5 ನಿಮಿಷದ್ದು ಕ್ಲಿಪ್ ರೆಕಾರ್ಡ್ ಆಗುತ್ತೆ. ಇವಾಗ ನಾವು ಮೊಬೈಲಲ್ಲಿ ಶೂಟ್ ಮಾಡಿದ್ರೆ ಫುಲ್ ಕಂಪ್ಲೀಟ್ ಒಂದು 20 ನಿಮಿಷ ವಿಡಿಯೋ ಅಂದರೆ ಕಂಪ್ಲೀಟ್ 20 ನಿಮಿಷದ ವಿಡಿಯೋ ಕ್ಯಾಪ್ಚರ್ ಆಗುತ್ತೆ. ಆದರೆ ನಮ್ಮ ಗೋಪುರದಲ್ಲಿ ಹಂಗಲ್ಲ, ಪಾರ್ಟ್ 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 ಆಗಿ ರೆಕಾರ್ಡ್ ಆಗುತ್ತೆ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಲ ಹೆಲ್ಪು ಆಗುತ್ತೆ ಅದರಿಂದ, ಆದರೆ ಎಡಿಟ್ ಮಾಡಬೇಕಾದ್ರೆ ತುಂಬ ಕಷ್ಟ. ಎಲ್ಲ ವಿಡಿಯೋಸ್ನು ಗೋಪುರದಿಂದ ನಾವು ಡಿವೈಸಿಗೆ ಹಾಕ್ತೀವಲ್ಲ, ಆವಾಗ ಸೀರಿಯಸ್ ಆಗಿ ಬರೋಲ್ಲ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ಫಸ್ಟ್ ವಿಡಿಯೋ ಎಲ್ಲೋ ಲಾಸ್ಟಿಗೆ ಹೋಗಿರುತ್ತೆ, ಅವಾಗ ಎಡಿಟ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ನಮಗೆ ಅದನ್ನು ಕ್ಲೀನಾಗಿ ಸಿಂಕ್ ಮಾಡೋದಕ್ಕೆ. ಅದೊಂದೇ ಸಮಸ್ಯೆ ಗೋಪುರದಲ್ಲಿ ಅಷ್ಟೇ. ಆದರೆ ಅದರಿಂದ ಸೇಫ್ಟಿನೂ ಇದೆ ಆ ಥರ ರೆಕಾರ್ಡ್ ಆಗೋದ್ರಿಂದ.
ಏನೋ ಗೊತ್ತಿಲ್ಲ, ಇನ್ನೂ ಅಪ್ಡೇಟ್ ಬಂದಿಲ್ಲ. ನೆಕ್ಸ್ಟ್ ಅಪ್ಡೇಟ್ ಬಂದರೆ ಸರಿಯಾಗಿ ಮಾಡ್ಬೋದು. ಏನಾರ ಬಗ್ಸ್ ಏನಾರು ಇದ್ದರೆ ಫಿಕ್ಸ್ ಮಾಡ್ತಾರೆ. ಸ್ನೇಹಿತರೆ, ಕೊನೆಯದಾಗಿ ಇವಾಗ ದೋಸೆ, ಇವತ್ತಿನ ನಮ್ಮ morningbreakfast ರೆಡಿ ಇದೆ. 2 oniondosa, 2 ಪ್ಲೇನ್ dose ಮಾಡ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟೌವ್ನ ಆಫ್ ಮಾಡ್ತಾಯಿದ್ದೀನಿ. ಸ್ಟೌವ್ನ ಆಫ್ ಮಾಡಿಬಿಟ್ಟು ಕೆಳಗಡೆನೂ ಆಫ್ ಮಾಡಿಬಿಡ್ತೀನಿ ನಾನು. ಓಕೆ, ಸೇಫ್ಟಿಗೋಸ್ಕರ. ಇವಾಗ ಇದ್ರದ್ದು ಪ್ಲೇಟನ್ನು ಮುಚ್ಕೊಂಬಿಡೋಣ, ಆಫ್ ಮಾಡೋಣ. ಕೆಲಸ ಮುಗೀತಲ್ಲ, ಬನ್ನಿ. ನೋಡಿ ಸ್ನೇಹಿತರೆ, ಇವತ್ತಿನ ನಮ್ಮ morningbreakfast ರೆಡಿ. ಬ್ರೇಕ್ಫಾಸ್ಟ್ ಮಾಡೋಣ. ನಾನು ತಮ್ಮನೇಲಿಗೆ ಒಂದು ಫೋಟೋ ಹೊಡ್ಕೊಂಡ್ಬಿಡ್ತೀನಿ, ಓಕೆನಾ?
ಸ್ನೇಹಿತರೆ, oniondosa ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ, ಕನ್ನಡ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಓಕೆನಾ? ನಮ್ಮ ವಿಡಿಯೋಸ್ಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನಮಗೆ ತಿಳಿಸಿ. ಪ್ರತಿಯೊಂದು ಕಮೆಂಟನ್ನು ಕೂಡ ನಾನು ಓದ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.